ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಶ್ರುತಿ ಡಬ್ಬಿಂಗ್ ಅಂತ ಹೇಳಿ ಹೋಗ್ತಾ ಇರ್ತಾಳೆ.
ಮಾಡೋದಕ್ಕೆ
ಅಷ್ಟರಲ್ಲಿ ಫೋನ್ ಬರುತ್ತೆ. ಹಾಂ ಸರ್, ಬಂದೆ ಸರ್, ಒಂದು ಐದೇ ಐದು ನಿಮಿಷ ರೆಡಿಯಾಗಿ ಬರ್ತಾ ಇದ್ದೀನಿ ಸರ್, ಇನ್ನು ಫಿಫ್ಟೀನ್ ಮಿನಿಟ್ಸಲ್ಲಿ ನಾನು ಅಲ್ಲೇ ಇರ್ತೀನಿ. ಹಾಂ ಸರಿ, ಓಕೆ ಬಾಯ್ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಅಷ್ಟರಲ್ಲಿ ಅವ್ರ ಅಪ್ಪ ಅಮ್ಮ ಬರ್ತಾರೆ. ಶ್ರುತಿ ಎಲ್ಲಿ ಹೋಗ್ತಾ ಇದೆಯಾ? ಇನ್ನೆಲ್ಲಿಗೆ ಹೋಗ್ತಾ ಇದ್ದೀನಿ? ಡಬ್ಬಿಂಗ್ ಹೋಗ್ತಾ ಇದ್ದೀನಿ.
ಅಲ್ಲಮ್ಮ, ನೀನು ಯಾಕೆ ಡಬ್ಬಿಂಗ್ ಕೆಲಸ ಎಲ್ಲ ಮಾಡಬೇಕು? ನೀನು ಇಂಜಿನಿಯರಿಂಗ್ ಓದಿದ್ಯಾ, ಏನಾದರೂ ಕೆಲಸ ಮಾಡಲೇಬೇಕು ಅಂತಂದರೆ ನಾನೇ ನಿನಗೊಂದು ಒಳ್ಳೆ ಕೆಲಸ ಕೊಡಿಸ್ತೀನಿ, ಒಳ್ಳೆ ಸಂಬಳನೂ ಸಿಗುತ್ತೆ, ನಿಂಗೆ ದುಡ್ಡಿನ ಅವಶ್ಯಕತೆ ಇದೆ ಅಂದರೆ. ನೋಡಿ, ನಾನು ಫುಡ್ಡು ಮತ್ತು ದುಡ್ಡಿಗೋಸ್ಕರ ಕೆಲಸ ಮಾಡ್ತಾ ಇರೋದಲ್ಲ, ಡಬ್ಬಿಂಗ್ ಮಾಡೋದು ನನ್ನ ಫ್ಯಾಷನು. ಸುಮ್ಮನೆ ನಾನು ಟೈಮ್ ಕಿಲ್ ಮಾಡಬೇಡಿ, ಇನ್ನು ಫಿಫ್ಟೀನ್ ಮಿನಿಟ್ಸ್ ಇದೆ, ನಾನು ಹೋಗಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ರೀ ಏನು ರೀ ಇದು, ಇವಳು ನಮ್ಮ ಮಾತನ್ನೇ ಕೇಳ್ತಾ ಇಲ್ಲ ಅಂತ ಹೇಳಿದಾಗ ಕೇಳೋರ ಮಾತು ಮಾತ್ರ ಕೇಳ್ತಾಳೆ. ಅಲ್ಲ, ಹುಟ್ಸಿರೋ ಅಪ್ಪ ಅಮ್ಮನ ಮಾತನ್ನೇ ಕೇಳ್ತಾ ಇಲ್ಲ ಅಂತಂದರೆ ಬೇರೆಯವ್ರ ಮಾತು ಕೇಳ್ತಾಳೇನೆ ಇವಳು? ಬಿಡೆ, ಇವಳಿಗೆ ಹೇಗೆ ಬೇಕೋ ಹಾಗೆ ಬದುಕೊಳ್ಳಿ, ಆದರೆ ಇವಳು ಈ ಮನೆಯಿಂದ ಹೋಗದೇ ಇರೋ ಥರ ನಾವು ನೋಡ್ಕೋಬೇಕು ಅಂತ ಹೇಳಿ ಹೇಳ್ತಾಳೆ. ಶ್ರುತಿ ಬ ಡಬ್ಬಿಂಗ್ ಮಾಡೋ ಜಾಗಕ್ಕೆ ಬಂದು ಡಬ್ಬಿಂಗ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ಆಗ ಓ ಏನಮ್ಮ ನೀನು ಅಂತ ಹೇಳ್ತಾರೆ. ನಾನು ಸರ್ ನೆನಪಿದ್ಯಾ, ನಾನು ಹೋದ ಸಲ ಒಂದು ಎಮರ್ಜೆನ್ಸಿ ಇದೆ ಅಂತ ಡಬ್ಬಿಂಗ್ ಮಾಡಿಕೊಟ್ಟಿದ್ದೆ, ಗೊತ್ತು ಹೇಳಮ್ಮ ಅಂತ ಹೇಳ್ತಾರೆ. ಅದು ಶ್ರುತಿ ನೋಡಬೇಕಾಗಿತ್ತು, ಡಬ್ಬಿಂಗ್ ಮಾಡ್ತಾ ಇದ್ದಾರೆ ಇರಮ್ಮ ಅಂತ ಹೇಳ್ತಾರೆ. ನಿಮ್ಮ ಹೆಸರು ಮೀನಾ ಅಂತ ಹೇಳಿ. ಶ್ರುತಿ, ನಿಮ್ಮ ನೋಡೋದಕ್ಕೆ ಯಾರೋ ಬಂದಿದ್ದಾರೆ ನೋಡಿ ಮೀನಾ ಅಂತ ಅಂತ ಹೇಳಿದಾಗ ಶ್ರುತಿ ಕೂಡ ಹೊರಗಡೆ ಬರ್ತಾಳೆ. ಏನೇ ಹೇಳಿ ಮೀನಾ ಅವರೇ ಅಂತ ಹೇಳಿದಾಗ, ಅದು ಶ್ರುತಿ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು. ಹೌದಾ, ಏನು ಹೇಳಿ ಅಂತ ಹೇಳಿ ಹಾಗೆ ಬೇಜಾರು ಮಾಡ್ಕೋತಾ ಇರ್ತಾಳೆ. ಯಾಕೆ ಮೀನವರೇ ಮುಖ ಇಷ್ಟು ಸಪ್ಪೆಯಾಗಿದೆ, ಏನಾಯಿತು ಅಂತ ಹೇಳಿದಾಗ, ಅಲ್ಲ ಶ್ರುತಿ, ಮನೇಲಿ ಮಗ ಇಲ್ಲ ಅಂತ ಅಂದಮೇಲೆ ಅಪ್ಪ ಅಮ್ಮ ಹೇಗೆ ಖುಷಿಯಾಗಿರ್ತಾರೆ ಹೇಳು? ಮನೆಯಲ್ಲಿ ಇರೋ ಒಂದು ಹಕ್ಕಿ ಗೂಡಿನಲ್ಲಿ ಎರಡು ಹಕ್ಕಿ ಗೂಡು ಬಿಟ್ಟು ಹೋಗಿದೆ, ಅಲ್ಲಿರೋ ಪರಿಸ್ಥಿತಿ ಹೇಗಿರುತ್ತೆ? ಅಯ್ಯೋ, ನಾವೇನು ಮನೆ ಬಿಟ್ಟು ಬಂದಿಲ್ಲ, ನಮ್ಮನ್ನು ಹೋಗಿ ಅಂತ ಹೇಳಿ ಕಳಿಸಿರೋದು ಕಳಿಸಿರೋದಾ? ಅಲ್ಲಿ ಪರಿಸ್ಥಿತಿ ಏನಾಯಿತು ಅಂತ ಗೊತ್ತಿಲ್ಲದೇ ನೀವೇನೇನೋ ಮಾತಾಡಬೇಡಿ ಶ್ರುತಿ. ಅಲ್ಲ ಮೀನವರೇ, ಅದು ಹೇಗೆ ಹೇಳ್ತೀರಾ ನೀವು? ವಯಸ್ಸಾಗಿದೆ ಅನ್ನೋದನ್ನು ಗೊತ್ತಿಲ್ಲದೇ ಆ ರೀತಿ ಬಿಹೇವ್ ಮಾಡಿದ್ದಾರೆ, ನಮ್ಮ ಅಪ್ಪ ಅಮ್ಮಂಗೆ ಹೊಡೆದಿದ್ದಾರೆ, ಅದು ಏನೇ ಆಗಿರ್ಬೋದು, ಕೂತ್ಕೊಂಡು ಮಾತಾಡ್ಬೋದಾಗಿತ್ತು ತಾನೆ, ಸ್ವಲ್ಪನಾದರೂ ತಾಳ್ಮೆ ಅನ್ನೋದೇ ಇಲ್ವಾ ಅಂತ ಹೇಳಿದಾಗ, ಅದು ಹಾಗಲ್ಲ ಶ್ರುತಿ ಅಂತ ಹೇಳಿದಾಗ, ನೋಡಿ ಮೀನವರೇ, ಆ ಮನೆಗೆ ಬನ್ನಿ ಅಂತ ಕರೆಯೋದಾದರೆ ಖಂಡಿತವಾಗ್ಲೂ ನಾನು ಆ ಸೂರ್ಯ ಇರುವಂಥ ಮನೆ ಕಡೆ ಕಾಲು ಕೂಡ ಇಡೋದಿಲ್ಲ ಅಂತ ಹೇಳ್ತಾರೆ. ಅಲ್ಲ ನೋಡಿ, ಇವಾಗ ನಾವು ನಡೆಯೋ ದಾರಿನಲ್ಲಿ ಮುಳ್ಳಿರುತ್ತೆ, ತಿನ್ನೋ ಅಕ್ಕಿನಲ್ಲಿ ಕಲ್ಲಿರುತ್ತೆ ಅಂತ ಹೇಳಿ ನಾವು ತಿನ್ನೋದನ್ನು ಬಿಟ್ಟಿದ್ದೀವಾ? ಇಲ್ಲ, ಅದು ಅವಶ್ಯಕತೆ ಅಲ್ಲ ಅಂದರೂ ಕೂಡ ಅನಿವಾರ್ಯ, ನಾವು ಅದನ್ನು ಸಹಿಸ್ಕೊಂಡು ಹೋಗಲೇಬೇಕು. ಸಂಸಾರ ಅಂದಮೇಲೆ ಈ ಥರ ಸಮಸ್ಯೆಗಳು ಬಂದೇ ಬರುತ್ತೆ, ಅದಕ್ಕೋಸ್ಕರನೇ ಮನೆಯೇ ಬಿಟ್ಟೋಯ್ತು ಅಂತಂದರೆ ಅದು ಸರಿ ಬರಲ್ಲ ಅಂತ ಹೇಳಿ ಹೇಳ್ತಾಳೆ. ನಿನ್ನಿಂದ ಮನೆಯಲ್ಲಿ ಇಪ್ಪತ್ತೈದು ವರ್ಷ ಪ್ರೀತಿ ಮಾಡಿರೋರು ಅವ್ರ ಮಗನ ಕಳ್ಕೊಂಡಿದ್ದಾರೆ, ನಿನಗೆ ನಮ್ಮ ಬಾಂಧವ್ಯ ಬೇಡ ಅಂತ ಅಂದರೆ ನೀನೇ ಕಟ್ಕೊಂಡಿರುವಂತಹ ಪ್ರೀತಿ ಸಂಬಂಧನೂ ಬೇಡವಾ ಅಂತ ಹೇಳಿದಾಗ, ಅಯ್ಯೋ ನಾನೇನೋ ಅವ್ನು ಹೋಗಬೇಡ ಅಂತ ಹೇಳಿಲ್ಲ, ನೀನು ಬೇಕಿದ್ರೆ ಹೋಗ್ಬೋದು ಅಂತ ಅವ್ನು ನನಗೆ ನಿನ್ನೆನೇ ಹೇಳಿದ್ದೀನಿ, ಅವನು ಅಲ್ಲಿಗೆ ಬಂದಿಲ್ಲ ಅಂತಂದರೆ ನನ್ನ ಪ್ರಾಬ್ಲಮ್ ಅಲ್ಲ ಅಂತ ಹೇಳಿ ಹೇಳ್ತಾಳೆ. ಮೀನಾಗೆ ತುಂಬಾ ಬೇಜಾರಾಗತ್ತೆ. ಆಗ ನೋಡಿ, ನೀವು ಅದ್ರ ಬಗ್ಗೆನೇ ಮಾತಾಡಬೇಕು ಅಂತ ಅಂದಿದ್ರೆ ನನಗೆ ಮಾತಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ನನಗೆ ಇನ್ನೂ ಆರು ಡಬ್ಬಿಂಗ್ ಮಾಡೋದಿದೆ, ನಂಗೆ ಟೈಮ್ ಆಗುತ್ತೆ, ನಾನು ಹೊರಡ್ತೀನಿ ಮೀನವರೇ, ಬನ್ನಿ ಬೇಕಿದ್ರೆ ಕಾಫಿ ಟೀ ಏನಾದರೂ ಕುಡ್ಕೊಂಡು ಊಟ ಮಾಡೋಣ. ಶ್ರುತಿ, ನಾನು ಕಾಫಿ ಟೀ ಕುಡಿಯೋದಕ್ಕೆ ಇಲ್ಲಿಗೆ ಬಂದಿಲ್ಲ, ನಮ್ಮ ಮನೆ ಸೊಸೆನ ನಮ್ಮ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಬಂದಿದ್ದೆ ಅಷ್ಟೇ. ನೀನು ಇಷ್ಟು ನಿಕೃಷ್ಟವಾಗಿ ಮಾತಾಡ್ತೀಯ ಅಂತ ಅಂದಮೇಲೆ ಪರವಾಗಿಲ್ಲ, ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ರವಿ ಕಸ್ಟಮರ್ ಹ್ಯಾಂಡಲ್ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಸೂರ್ಯ ಬರ್ತಾನೆ. ಆಗ ಹಿಂದೆ ತಿರುಗಿ ನೋಡ್ಬಿಟ್ಟು, ಏಯ್ ನೋಡು ಇಲ್ಲಿ ಯಾರೋ ಕಸ್ಟಮರ್ ಬಂದಿದ್ದಾರೆ ನೋಡು ಅಂತ ಹೇಳಿದಾಗ, ಏಯ್ ನಿನ್ನ ಕಣ್ಣಿಗೆ ನಾನು ಕಸ್ಟಮರ್ ಥರ ಕಾಣಿಸ್ತಾ ಇದ್ದೀನೇನೋ, ಮತ್ತೇನು ಸೂರ್ಯ ಯಾಕೆ ಇಲ್ಲಿ ಬಂದಿದ್ಯಾ, ಮತ್ತೆ ಗಲಾಟೆ ಮಾಡೋದಕ್ಕೆ ಬಂದಿದ್ಯಾ? ಏಯ್ ಗಲಾಟೆ ಮಾಡೋದಕ್ಕೆ ಬಂದಿಲ್ಲ ಕಣೋ, ನಿನ್ನ ಜೊತೆ ಮಾತಾಡೋದಕ್ಕೆ ಬಂದಿದ್ದೀನಿ, ನಿನ್ನ ಜೊತೆ ಮಾತಾಡೋದಕ್ಕೆ ನನಗೇನೂ ಇಲ್ಲ, ನಂಗೆ ಬರಲ್ಲ ಅಂತ ಹೇಳಿದಾಗ, ನೀನು ನನ್ನ ಜೊತೆ ಮಾತಾಡೋಕ್ಕೆ ಬರಲ್ವಾ, ನೋಡ್ತಾ ಇರು ಇಲ್ಲಿರೋ ಕಸ್ಟಮರ್ಗೆ ಹೆಂಗೆ ಅವಳಿ ಕೊಡ್ತೀನಿ ಅಂತ ಹೇಳಿ. ಮೇಡಮ್ ನೀವು ಎಲ್ಲಿಯವರು, ಮೈಸೂರು ರೋಡಾ ಇಲ್ಲ ಮಂಗಳೂರು ರೋಡಾ? ಇಲ್ಲ ಡಿ ನಾ ಆಂಧ್ರ ಅಂತ ಹೇಳಿದಾಗ, ಓ ಆಂಧ್ರನಾ, ನಿಮಗೆ ಅದು ಇದು ಗೊತ್ತಲ್ವಾ, ಡ್ಯಾನ್ಸ್ ಮಾಡೋದು, ಅದು ಪುಷ್ಪದು ಹಾಗೆ ಹಿಂಗೆ ಅಂತ ಹೇಳಿ ಡ್ಯಾನ್ಸ್ ಎಲ್ಲ ಮಾಡಿಸ್ತಾ ಇರ್ತಾನೆ. ಅದನ್ನ ನೋಡಿ ರವಿಗೆ ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ಯಾಕೆ ಇದನ್ನೆಲ್ಲ ಮೇಲೆ ಎಳ್ಕೋಬೇಕು ಅಂತ ಹೇಳಿ, ಏ ಸೂರ್ಯ ಏನೋ ಮಾಡ್ತಾ ಇದೆಯಾ, ಯಾಕೆ ಅವ್ರಿಗೆಲ್ಲ ತೊಂದರೆ ಕೊಡ್ತಾ ಇದೆಯಾ, ನೀನೀಗೇನಾದರೂ ನನ್ನ ಜೊತೆ ಮಾತಾಡೋದಕ್ಕೆ ಬರಲಿಲ್ಲ ಅಂತ ಇಟ್ಕೋ, ಇಲ್ಲಿರೋ ಯಾವ ಕಸ್ಟಮರ್ನೂ ಕೂಡ ಆರಾಮಾಗಿರೋದಕ್ಕೆ ಬಿಡೋದಿಲ್ಲ, ಎಲ್ರಿಗೂ ಪ್ರಾಬ್ಲಮ್ ಮಾಡ್ತೀನಿ ಅಂತ ಹೇಳಿದಾಗ, ಅದೇನು ನಡೆಯೋ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಏ ಅಂತ ಹೇಳಿದಾಗ, ಏನೋ ನಿಂದು ಅಂತ ಹೇಳಿದಾಗ, ಅಲ್ಲ ಕಣೋ ಏನು ನೀನು ಮಾತಾಡಬೇಕು ಹೇಳು, ಇಲ್ಲ ನಾನು ಹೋಗ್ತೀನಿ. ಸರಿನಪ್ಪ ಆಯಿತು, ನಿನ್ನ ಹತ್ರ ಕ್ಷಮೆ ಕೇಳೋದ್ರಲ್ಲಿ ನನಗೆ ಯಾವ ತೊಂದರೆನೂ ಇಲ್ಲ ಕಣೋ, ಸಾರಿ ಕಣೋ, ಬಾರೋ ಮನೆಗೆ. ಓ ಸಾರಿ ಕೇಳೋದಕ್ಕೆ ಬಂದಿದ್ಯಾ, ಆಯಿತಾ, ಹಾಗಿದ್ರೆ ನಾನು ಹೋಗ್ಲಾ ಅಂತ ಹೇಳಿದಾಗ, ಏಯ್ ಯಾಕೋ ಹೀಗೆಲ್ಲ ಮಾತಾಡ್ತಾ ಇದೀಯಾ, ನೋಡು ಇವತ್ತು ನನ್ನ ಈ ಪರಿಸ್ಥಿತಿಗೆ ನೀನೇ ಕಾರಣ. ಏಯ್ ಯಾಕೋ ಏನೇನೋ ಮಾತಾಡ್ತಾ ಇದೀಯಾ, ನಾನು ಹೇಳಿದ್ದೆ ತಾನೇ, ಅಲ್ಲಿ ಏನಾಗಿದೆ ಅಂತ ವಿಚಾರ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡ, ಅಲ್ಲಿ ವಿಚಾರ ಏನಾದರೂ ಆಗಿರ್ಬೋದು ಕಣೋ, ಆದರೆ ನೀನು ದೊಡ್ಡವ್ರ ಮೇಲೆ ಕೈ ಮಾಡಬೇಕಾ ಮಾಡಬಾರ್ದು ಅನ್ನೋದನ್ನು ಯೋಚನೆ ಮಾಡಿಕೊಂಡು ಕೆಲಸ ಮಾಡಬೇಕಿತ್ತು. ಏನು ಇದರಲ್ಲೂ ನಂದೇ ತಪ್ಪು ಹುಡುಕ್ತಾ ಇದೆಯಾ, ಸುಮ್ಮ ಸುಮ್ಮನೆ ನಾನು ಯಾರ ಮೇಲೂ ಕೈ ಮಾಡೋದಿಲ್ಲ, ನಮ್ಮ ಮನೆಯಲ್ಲಿ ನಮ್ಮ ಮನೋಜ ಮಾತ್ರ ನನ್ನ ಬಗ್ಗೆ ತಪ್ಪಾಗಿ ಮಾತಾಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ ಕಣೋ, ನೀನು ನನ್ನ ಅರ್ಥ ಮಾಡ್ಕೊಂಡಿದ್ಯಾ, ಸರಿಯಾಗಿ ಯೋಚನೆ ಮಾಡ್ತಾನೆ ಅಂತ ಅಂದ್ಕೊಂಡಿದ್ಯಾ. ನಮ್ಮನೆ ಒಂಥರ ಕಬಡ್ಡಿ ಗ್ರೌಂಡ್ ಇದ್ದಂಗೆ, ಯಾರೇ ಹೊರಗ್ನವ್ರು ಆಟ ಆಡಬೇಕು ಅಂತಂದರೂ ಕೂಡ ಅಮಾಯಕ ಬಲಿಯಾಗೋದು ನಾನೊಬ್ಬ ಪ್ಲೇಯರ್ ಮಾತ್ರ ಕಣೋ, ನೀನೊಬ್ಬ ಪ್ಲೇಯರ್ ಬಲಿಯಾಗ್ತಾ ಇರ್ಬೋದು, ಆದರೆ ಹಾಳಾಗಿರೋದು ಇಲ್ಲಿ ನನ್ನ ಜೀವನ, ಸೋತೋಗಿರೋದು ನಾನು ಕಣೋ ಅಂತ ಹೇಳ್ತಾರೆ. ಏಯ್ ನೀನು ಯಾಕೋ ಸೋಲ್ತೀಯಾ, ನಿನ್ನನ್ನು ಪ್ರೀತಿ ಮಾಡೋ ಅಪ್ಪ ಅಮ್ಮ ಇದ್ದಾರೆ, ನಾವೆಲ್ಲರೂ ಇದ್ದೀವಿ, ಬಾರೋ ಮನೆಗೆ, ಕಟ್ಕೊಂಡಿರೋಳನ್ನ ಬಿಟ್ಟು ಮನೆಗೆ ಹೇಗೋ ಬರಲಿ, ಅವಳು ಅವ್ರ ಅಪ್ಪ ಅಮ್ಮನೇ ಬೇಡ ಅಂತ ಹೇಳಿ ನಂಬ್ಕೊಂಡು ನನ್ನ ಜೊತೆ ಬಂದಿದ್ಲು, ಈಗ ನಾನು ನಮ್ಮಪ್ಪ ಅಮ್ಮ ಬೇಕು ಅಂತ ಹೇಳಿ ನನ್ನ ನಂಬಿರೋಳನ್ನ ಬಿಟ್ಟು ಬಂದರೆ ನಮ್ಮ ಜೀವನ ಮುಂದೆ ಹೇಗೋ ಸರಿ ಹೋಗುತ್ತೆ ಅಂತ ಹೇಳ್ತಾನೆ. ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾನೆ. ನೋಡು ನೀನು ಮಾತಾಡಿ ಮುಗ್ದಿದ್ರೆ ಹೋಗು, ಮತ್ತೆ ಇನ್ನು ಯಾವತ್ತೂ ನನ್ನ ಹತ್ರ ಮಾತಾಡೋದಕ್ಕೆ ಬರಬೇಡ, ನೀನೇನಾದರೂ ಬಂದು ಹೀಗೆ ತೊಂದರೆ ಕೊಡ್ತಾ ಇತ್ತು ಅಂದರೆ ನಾನು ಈ ಕೆಲಸ ಬಿಟ್ಟರೆ ನೀವು ಜೀವನದಲ್ಲಿ ನಾನು ಯಾವತ್ತೂ ನೋಡೋದಕ್ಕಾಗಬಾರ್ದು, ಅಲ್ಲಿಗೆ ಹೋಗ್ಬಿಡ್ತೀನಿ ಅಂತ ಹೇಳ್ತಾನೆ. ಏ ರವಿ ಅಂತ ಹೇಳ್ತಾನೆ. ನೋಡು ನಾನು ಆ ಮನೆಗೆ ಬಂದರೆ ಆ ಮನೆ ಮಗ ಆಗಿ ಶ್ರುತಿಗೆ ಗಂಡನಾಗಿ ಬರ್ತೀನಿ, ಅಥವಾ ಆ ಮನೆ ಮಗನಾಗೋ ಶ್ರುತಿ ಗಂಡನಾಗೋ ನಾನು ಇರೋದಿಲ್ಲ ಕಣೋ, ನಾನು ಇವಾಗಿರೋದು ಇಲ್ಲಿ ಈ ಹೋಟೆಲಲ್ಲಿ, ನನಗೆ ಜಾಗ ಕೊಟ್ಟಿರೋದೇ ಇದು ಅಂತ ಹೇಳಿದಾಗ, ಯಾಕೋ ಹೀಗೆಲ್ಲ ಮಾಡ್ತಾಯಿದ್ದೀಯಾ, ಮನೆಗೆ ಬಾರೋ, ಹೇಳಿದ್ನಲ್ಲ ಶ್ರುತಿ ಇಲ್ಲದೆ ನಾನು ಆ ಮನೆಗೆ ಬರಲ್ಲ ಅಂತ ಹೇಳಿ ನೀನು ಅಂತ ಹೇಳಿದಾಗ, ನೋಡು ನಾನು ಯಾವ ಬಡ್ಡಿ ಮಗನ ಹತ್ರನೂ ನಾನು ಕ್ಷಮೆ ಕೇಳಲ್ಲ, ನೀನು ನನ್ನ ತಮ್ಮ, ಕೇಳಬೇಕು ಅನಿಸ್ತು ಕೇಳಿದ್ದೀನಿ ಅಷ್ಟೇ ಅಂತ ಹೇಳಿದಾಗ, ಸರಿ ಸೂರ್ಯ ಮತ್ತೆ ಬಂದು ಮಾತಾಡ್ಸೋ ಪ್ರಯತ್ನ ಮಾಡಬೇಡ, ನಂಗೆ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ರವಿ ಹೋಗ್ತಾನೆ. ಬೇಜಾರು ಮಾಡ್ಕೊಂಡು ಸೂರ್ಯ, ಅವತ್ತು ಇದೇ ಇದೇ ಜಾಗದಲ್ಲಿ ಬಡ್ಕೊಂಡೆ, ಬೇಡ ನಮ್ಗೆ ಅವ್ರ ಸಹವಾಸ ಬೇಡ, ಮುಂದೊಂದು ದಿನ ನಿನ್ನ ಜೀವನ ಹಿಂಗಾಗತ್ತೆ ಅಂತ ಹೇಳಿ ನನ್ನ ಮಾತು ಕೇಳಲಿಲ್ಲ ನೀನು. ರವಿ ಹೇಳ್ತಾನೆ, ಸೂರ್ಯ ನೀನು ಏನೇನೋ ಹೇಳಿದ್ರು ಕೂಡ ನಾನು ಅದನ್ನು ನಂಬೋದಿಲ್ಲ. ಇವತ್ತು ನಾನು ಈ ಪರಿಸ್ಥಿತಿಗೆ ಕಾರಣ ಬೇರೆ ಯಾರೂ ಅಲ್ಲ, ನೀನು, ನಿನ್ನಿಂದನೇ ನನಗೀಗಾಗಿರೋದು. ಸೂರ್ಯಂಗೆ ಫುಲ್ ಶಾಕ್ ಆಗಿ ಹೋಗ್ಬಿಡುತ್ತೆ. ರವಿ ಮಾತು ಕೇಳ್ಕೊಂಡು ಬೇಜಾರು ಮಾಡ್ಕೊಂಡು ನಿಂತ್ಕೋತಾನೆ. ರವಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಈ ಕಡೆ ಶ್ರುತಿ ಡಬ್ಬಿಂಗ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಹೊಟ್ಟೆ ಹಶುವಾಗತ್ತೆ ಅಂತ ಹೇಳಿ ಹೊರಗಡೆ ಬರ್ತಾಳೆ. ಸರ್ ಇದು ಮುಗೀತಾ ಅಂತ ಹೇಳಿದಾಗ, ಹೌದಮ್ಮ ಸೀನ್ ಚೆನ್ನಾಗಿ ಬಂತು ಅಂತ ಹೇಳ್ತಾರೆ. ಏನಮ್ಮ ನಿನ್ನ ತಾಳಿಶಾಸ್ತ್ರಕ್ಕೆ ಬರೋದಕ್ಕಾಗಲಿಲ್ಲ, ಸಾರಿ, ಎಲ್ಲ ಚೆನ್ನಾಗಾಯ್ತಾ ಅಂತ ಹೇಳಿದಾಗ, ಅಯ್ಯೋ ಬಿಡಿ ಸರ್, ಏನು ಮಾಡೋದಕ್ಕಾಗುತ್ತೆ, ಎಲ್ಲದಕ್ಕೂ ಕೇಳ್ಕೊಂಡು ಬಂದಿರಬೇಕು. ಈಗ ನಾನು ನಾನು ಮತ್ತೆ ಮನೆ ಬಿಟ್ಟು ನನ್ನ ಗಂಡ ಮನೆ ನನ್ನ ಮನೆಯಲ್ಲಿದ್ದೀನಿ ಅಂದರೆ ನಮ್ಮ ಅಪ್ಪನ ಮನೆಯಲ್ಲಿ. ಯಾಕಮ್ಮ ಇಷ್ಟು ಬೇಜಾರಿನ ವಿಚಾರನ ಖುಷಿಯಾಗಿ ಹೇಳ್ತಾ ಇದೆಯಾ, ಇನ್ನೇನು ಹತ್ಕೊಂಡು ಹೇಳ್ಬೇಕಾ, ನನ್ಗೆ ಹೊಟ್ಟೆ ಹಶುವಾಗ್ತಾ ಇದೆ, ಬಂದೇ ಇರಿ ಸರ್ ಅಂತ ಹೇಳಿ ಹೋಗ್ತಾಳೆ. ಸರಿ ಆಯಿತು ಅಂತ ಹೇಳಿ ಬಂದು ಕೂತ್ಕೊಂಡು ಊಟಕ್ಕೆ ಆರ್ಡ್ರ್ ಮಾಡ್ತಾಳೆ. ಅದು ರವಿ ಹೋಟೆಲ್ಗೆ ಫೋನ್ ಮಾಡ್ತಾಳೆ. ಅವ್ನ ಫ್ರೆಂಡ್ ರಿಸೀವ್ ಮಾಡ್ತಾನೆ. ನಾನು ಶ್ರುತಿ ಅಂತ ಅಂತ ಹೇಳಿದಾಗ, ಓ ರವಿ ಜೊತೆ ಮಾತಾಡಬೇಕಾ, ಇರಿ ಸಿಸ್ಟರ್ ಅಂತ ಹೇಳಿದಾಗ, ನೋಡಿ ನನಗೆ ಫುಡ್ ಬೇಕು, ಒಂದು ಫ್ರೈಡ್ ರೈಸು ಮತ್ತು ಮಂಚೂರಿಯನ್ ತೊಗೊಂಡು ಬನ್ನಿ ಅಂತ ಹೇಳಿ ಹೇಳ್ತಾರೆ. ರವಿಗೆ ಅಂತ ಹೇಳಿದಾಗ, ನಾನು ಆರ್ಡ್ರ್ ಕೊಟ್ಟಿರೋದು ನಿಮಗೆ, ತೊಗೊಂಡು ಬನ್ನಿರಿ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾಳೆ. ಆಗ ರವಿ ಬರ್ತಾ ಇರ್ತಾನೆ. ಏ ರವಿ, ಒಂದು ಆರ್ಡ್ರ್ ಬಂದಿದೆ ಕಣೋ. ಏ ನನಗೆ ಮನಸ್ಸಿಲ್ಲ, ನೀನೇ ಮಾಡ್ಕೊ ಹೋಗು, ಈ ಆರ್ಡ್ರ್ ನೋಡಿದ್ರೆ ನೀನೇ ಮನ್ಸಿಟ್ಕೊಂಡು ಹೋಗ್ತೀಯ, ತಗೋ ಅಂತ ಹೇಳಿ ತೋರಿಸ್ತಾನೆ ರವಿ ಮಾಡಿರೋದು. ರವಿಗೆ ಶ್ರುತಿ ಮಾಡಿದ್ದಾಳೆ ಅಂತ ಗೊತ್ತಾಗ್ಬಿಟ್ಟು, ಓ ಶ್ರುತಿ ಮಾಡಿರೋದಾ, ನಾನು ಈಗಲೇ ಮಾಡ್ಕೊಂಡು ತೊಗೊಂಡೋಗ್ತೀನಿ, ಈಗಲಾದರೂ ನಿನ್ನ ಮುಖದಲ್ಲಿ ನಗು ಬಂತಲ್ಲ ಹೋಗಪ್ಪ ಅಂತ ಹೇಳಿ ಕಳಿಸ್ತಾನೆ. ಈ ಕಡೆ ಶ್ರುತಿ ರವಿನ ನೆನಪಿಸ್ಕೊಂಡು ಬೇಜಾರು ಮಾಡಿಕೊಂಡು ಕೂತಿರ್ತಾಳೆ. ಮನೆಯಲ್ಲಿ ಊಟ ರೆಡಿಯಾಗಿರುತ್ತೆ ಅಂತ ಹೇಳಿ ಮೀನು ಅಡುಗೆ ಮಾಡಿ ಬೇಗ ಬೇಗ ಬಡಿಸ್ಬೇಕು ಅಂತ ಎಲ್ಲ ತಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಕೋತಾ ಇರ್ತಾಳೆ. ರಂಗನಾಥ್ ಅವರು ಪೇಪರ್ ಓದ್ತಾ ಇರ್ತಾರೆ. ಮಕ್ಕಳು ಅಪ್ಪ ಅಮ್ಮನ ಜೊತೆ ಇರೋದಕ್ಕೆ, ಅಪ್ಪ ಅಮ್ಮನ ಜೊತೆ ಮಕ್ಕಳು ಜೊತೆಯಾಗಿರೋದಕ್ಕೆ ಅದೃಷ್ಟ ಮಾಡ್ಕೊಂಡು ಬಂದಿರಬೇಕು.
ಇದು
ಯಾರು ಅನುಭವಿಸ್ತರು ಬರೆದಿರೋ ಮಾತಲ್ಲ, ಯಾರೋ ಅನುಭವಿಸಿ ಬರೆದಿರೋ ಮಾತಿದ್ದಂಗಿದೆ ಅಂತ ಹೇಳಿ ಅನ್ಕೋತಾ ಇರ್ತಾರೆ. ಮಾವ ಊಟ ಎಲ್ಲ ರೆಡಿಯಾಗಿದೆ, ಬನ್ನಿ ಊಟ ಮಾಡಿ ಅಂತ ಹೇಳಿದಾಗ ಮನೆಯವರೆಲ್ಲರನ್ನೂ ಕರಿಯಮ್ಮ ಸರಿ ಅಂತ ಮೀನಾ ಎಲ್ಲರನ್ನೂ ಕರೆಯೋದಕ್ಕೆ ಹೋಗ್ತಾಳೆ. ಮನೋಜನು ಬರ್ತಾನೆ. ಅಪ್ಪ ಬಾರಪ್ಪ, ಊಟ ಆಯಿತು, ಊಟ ಆಗಿದೆ ಅಂತೆ, ಊಟ ಮಾಡೋಣ ಅಂತ ಹೇಳಿದಾಗ, ಸರಿ ನಡಿಯಪ್ಪ. ಮನೋಜ ಒಂದು ಮಾತು ಕಣೋ. ಏನಪ್ಪ ಅಂತ ಹೇಳಿದಾಗ, ಅಲ್ಲ ಕಣೋ, ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನ ಮಾಡಿಕೊಂಡು ಮೇಕಪ್ ಮಾಡಿಕೊಂಡು ಒಳ್ಳೆ ಇಸ್ತ್ರಿ ಆಗಿರೋ ಬಟ್ಟೆ ಹಾಕ್ಕೊಂಡು ಸೆಂಟ್ ಹೊಡ್ಕೊಂಡು ಫ್ರೆಶ್ಶಾಗಿ ರೆಡಿ ಆಗ್ಬಿಡ್ತೀಯ, ತಿಂಡಿ ತಿಂತೀಯ, ಮನ್ಕೋತೀಯ, ಇನ್ನು ಎಷ್ಟು ದಿನನೂ ಇದೆಲ್ಲ ಅಂತ ಹೇಳಿದಾಗ, ಅಪ್ಪ ನನಗೊಂದು ಹದಿನಾಲ್ಕು ಲಕ್ಷ ಹುಟ್ತಾ ಇಲ್ಲಪ್ಪ, ಹುಟ್ಟಿದ್ರೆ ಇಷ್ಟರೊಳಗಡೆ ಕೆನಡಾದಲ್ಲಿರ್ತಿದ್ದೆ. ಏಯ್ ಅದೆಲ್ಲ ಬಿಟ್ಟು ಆಗದೆ ಇರೋ ಮಾತನ್ನು ಬೇರೆ ಏನಾದರೂ ಮಾಡೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಇವನಿಗೆ ಹೇಳ್ತೀಯಲ್ಲಪ್ಪ ಅಂತ ಹೇಳಿ ಅಂದ್ಕೊಂಡು ಸೂರ್ಯ ಬಂದು ನಿಂತ್ಕೋತಾನೆ. ಏ ನಾನು ಅಜ್ಜಿಗೆ ಹೇಳ್ತೀನಿ, ಉಳುಮೆ ಮಾಡಿಬಿಡು. ಏನೋ ಉಳುಮೆನಾ, ನಾನು ಐದು ಡಿಗ್ರಿ ತೊಗೊಂಡಿರೋದಪ್ಪ ಮನೋಜ ಅಂತ ಹೇಳಿದಾಗ, ಹೌದಪ್ಪ ನೀನೇ ಮನೋಜ, ಆದರೆ ಅಂತ ಹೇಳಿದಾಗ ಸೂರ್ಯ ಬಂದು ಉಳುಮೆ ಮಾಡೋದಾ, ಇವನು ಇವನನ್ನ ಹುಡ್ಕೊಳ್ಳೋದಕ್ಕೆ ವಿದೇಶಕ್ಕೆ ಹೋಗ್ತಾ ಇದ್ದಾನೆ, ಏನು ನಮ್ಮ ದೇಶದವ್ರಿಗೆ ಅನ್ನ ಹಾಕ್ತಾನ ಅದಕ್ಕೆಲ್ಲ ಪಡ್ಕೊಂಡು ಬಂದಿರಬೇಕು, ಡಿಗ್ರಿ ಎಲ್ಲ ಅದೃಷ್ಟ ಇರಬೇಕು ಅಂತ ಹೇಳಿ ಹೇಳ್ತಾನೆ. ಅದಾದಮೇಲೆ ರೋಹಿಣಿ ಮತ್ತು ಮೀನನ್ನು ಕೂಡ ಬಂದು ನಿಂತ್ಕೋತಾರೆ. ಎಲ್ಲಮ್ಮ ನಿಮ್ಮ ಅತ್ತೆ ಅಂತ ಹೇಳಿದಾಗ ಬೇಡ ಅಂತ ಹೇಳಿದ್ರು ಮಾವ ಅಂತ ಹೇಳ್ತಾರೆ. ಶಾಂತಿ ಅಂತ ಹೇಳಿ ಕರೆದಾಗ ಬರ್ತಾರೆ. ಏನ್ರಿ ಊಟ ಮಾಡೋಕೆ ಬಾರೆ ಶಾಂತಿ. ಇಲ್ಲ ರೀ ಮನಸ್ಸಿಲ್ಲ. ಯಾಕೆ ಹಸ್ವಿಲ್ವಾ? ಹಸ್ವಿದೆ ಆದರೆ ಮನಸ್ಸಿಲ್ಲ. ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೀಯಾ? ಮನೆಯಲ್ಲಿ ನನ್ನ ಮಗ ಇಲ್ಲ, ಅಂಥದ್ರಲ್ಲಿ ಹೊಟ್ಟೆ ತುಂಬ ಕೂತ್ಕೊಂಡು ತಿನ್ನೋದಕ್ಕಾಗುತ್ತಾ ಅಂತ ಹೇಳಿ ಕೇಳ್ತಾಳೆ. ರೋಹಿಣಿ ನಿಧಾನವಾಗಿ ಬಂದು, ಅತ್ತೆ ಯಾಕತ್ತೆ ನಿಮ್ಗೆ ಊಟ ಬೇಡ ಅಂತ ಹೇಳಿದಾಗ, ನನ್ನ ಮನೆಯಲ್ಲಿ ನನ್ನ ಮಗ ಇಲ್ಲ ಕಣಮ್ಮ, ಹೇಗೆ ನಾನು ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗುತ್ತೆ ಅಂತ ಹೇಳಿದಾಗ, ಓಹೋಹೋ ಇದಾ ಫೀಲಿಂಗು, ನನಗೆ ಗೊತ್ತು ನಿಮ್ಗೆ ಯಾಕೆ ಈ ಥರ ಎಲ್ಲ ಆಗ್ತಾಯಿದೆ ಅಂತ ಹೇಳಿ. ಕೂತ್ಕೊಂಡು ಊಟ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ, ಆದರೆ ನಿಮಗೆ ಯಾಕೆ ಈ ಥರ ಆಗ್ತಾಯಿದೆ ಅಂತ ನನಗೆ ಮೈಂಡಿಗೆ ಬರ್ತಾಯಿದೆ. ಶ್ರುತಿ ಮನೆಯಲ್ಲಿಲ್ಲ ಅಂತ ತಾನೇ ರೀ, ಇವ್ನಿಗೆ ಹೊಟ್ಟೆ ಹಸುವಾಗಿದ್ದರೆ ಕೂತ್ಕೊಂಡು ಪೋಣ್ಸೋದು ಕೇಳಿ, ನನಗಿದನ್ನೆಲ್ಲ ಹೇಳೋದಕ್ಕೆ ಬರಬೇಡಿ ಅಂತ ಹೇಳಿದಾಗ, ಅಲ್ಲ ಸಕ್ಕರೆ ನೀನು ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೀಯಾ, ಯಾರಾದರೂ ಅವ್ರನ್ನ ಮನೆ ಬಿಟ್ಟು ಹೋಗು ಅಂತ ಏನಾದರೂ ಕಳಿಸಿದ್ರಾ ಅಂತ ಹೇಳಿದಾಗ, ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗಿರೋರು ಅಂತಲೂ ಇರ್ತಾರೆ, ಕೆಲವ್ರಿಗೆ ಇಷ್ಟ ಆಗಿರೋರು ಅಂತಲೂ ಇರ್ತಾರೆ. ಅದರಲ್ಲಿ ಕೆಲವ್ರಿಗೆ ಇಷ್ಟ ಆಗಿರೋರು ನೀನು ನಿನ್ನ ಹೆಂಡ್ತಿ. ನೀವು ಈ ಮನೆಯಲ್ಲಿ ಆರಾಮಾಗಿದ್ದೀರಾ, ಆದರೆ ಈ ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗಿರೋನು ನನ್ನ ರವಿ ಮತ್ತು ಶ್ರುತಿ, ಅವ್ರ ಈ ಮನೆಯಲ್ಲಿ ಇಲ್ಲ. ಅವ್ರನ್ನ ಬಿಟ್ಟು ನಾನು ಹೇಗಿರಬೇಕು, ನನಗೆ ಎಷ್ಟು ಬೇಸರ ಆಗ್ತಾಯಿದೆ ಗೊತ್ತಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅಪ್ಪ ನಾನೊಂದು ಮಾತು ಹೇಳಲಾ, ಈ ಸಕ್ಕರೆಗೆ ಯಾಕಿಷ್ಟು ಬೇಜಾರಾಗ್ತಾ ಇದೆ ಅಂತ ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ರವಿ ಈ ಮನೆಯಲ್ಲಿ ಇಲ್ಲ ಅಂತ ಅಲ್ಲ, ಆದರೆ ಈ ಮನೆಯಲ್ಲಿ ಕೋಟ್ಯಾಧಿಪತಿ ಕೋಟ್ಯಾಧಿಪತಿ ಮಗಳು ಬಂದಿದ್ಲಲ್ಲ ಶ್ರುತಿ, ಅವಳು ಈ ಮನೆ ಬಿಟ್ಟೋಗಿದ್ದಾಳೆ ಅಂತ ಹೇಳಿ ಇಷ್ಟೆಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ, ಅದಕ್ಕೆ ಹೀಗೆಲ್ಲ ಮಾತಾಡ್ತಾ ಇರೋದು ಅಂತ ಹೇಳಿ ಹೇಳ್ತಾನೆ. ಮೀನಾ ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ಇರ್ತೀರಿ ಅಂದರೆ ಯಾಕ್ರಿ ಹೀಗೆಲ್ಲ ಮಾತಾಡ್ತೀರಾ ಅಂತ ಹೇಳ್ತಾಳೆ. ಅತ್ತೆ ನೀವೇನು ಬೇಜಾರು ಮಾಡ್ಕೋಬೇಡಿ ಅತ್ತೆ, ರವಿ ಈ ಮನೆಯವನು, ಅವನು ಈ ಮನೆಗೆ ಬಂದೇ ಬರ್ತಾನೆ. ಸೂರ್ಯ ದಿನ ಪೂರ್ತಿ ಬೆಳಕು ಕೊಡ್ತಾನೆ, ಆದರೆ ಹೋಗುವಾಗ ಕತ್ಲು ತೊಗೊಂಡು ಹೋಗ್ತಾನೆ. ಹಾಗಂತ ಕತ್ಲಾಗೆ ಇರಲ್ಲ ಅಲ್ವಾ, ಬೆಳಕು ಬರುತ್ತಲ್ವಾ. ನಿನ್ನ ಭಾಷಣ ಯಾವಳಿಗೆ ಬೇಕು, ನನ್ನ ಮಗ ಸೊಸೆ ಬೇಕು ಅಂತ ಹೇಳಿದಾಗ, ಬಿಡಮ್ಮ ಮೀನಾ, ಅವರಿಗೆ ಭಾಷಣ ಬೇಡ, ಕೋಟ್ಯಾಧಿಪತಿ ಮಗಳು ಸೊಸೆಯಾಗಿದ್ದಾಳಲ್ಲ ಅವಳು ಮಾತ್ರ ಈ ಮನೆಗೆ ಬಂದರೆ ಸಾಕು ಅಂತ ಹೇಳಿ ಹೇಳ್ತಾರೆ. ರಂಗನಾಥ್ ಅವರು ಕೋಪ ಮಾಡ್ಕೋತಾ ಇರ್ತಾರೆ. ಶಾಂತಿ ಎಲ್ರಿಗೂ ವಿಷಯ ಗೊತ್ತಾಗುತ್ತೆ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ನಿಂತ್ಕೊಂಡು ನಾಟಕ ಮಾಡ್ತಾ ಇರ್ತಾಳೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.